ನಮಸ್ಕಾರ ಸರ್ ಎಲ್ಲರಿಗೆ. ಮೊದಲನೇದಾಗಿ ಈ ಪತ್ರಿಕೆ ಇದಕ್ಕೆ ಪ್ರೋಗ್ರಾಮ್ಗೆ ಬಂದಿರುವಂಥ ನಮ್ಮ ಊರಿನ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ರಾಜ್ಕುಮಾರ್ ಸೀತಾಳಗಿರಿ ಸರ್ ಅವರಿಗೂ ಮತ್ತು ನಮ್ಮ ಊರಿನ ಹಿರಿಯರಾದ ಅಂಬರಾಯ್ ದರಿ ಅಣ್ಣವರು ಮಮ್ಮರು ಮತ್ತು ಪ್ರಭು ಸುತಾರ್ ಮಮ್ಮರು ಮತ್ತು ನಮ್ಮ ಗೆಳೆಯರಾದ ಪರಮೇಶ್ವರ್ ಕೆರೂರು ಮತ್ತು ನಮ್ಮ ಗೆಳೆಯರಾದ ಹನುಮಂತ್ ವಾಲಿಕರ್ ಅವರು ಮತ್ತು ನನ್ನ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಈ ಮತ್ ಪ್ರೆಸ್ ಮೀಟಿಗೆ ಬಂದಿರುವ ಕಾರಣ ಏನಂತಂದರೆ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಮೇನಕಾ ಜಾಧವ್ ಅವರು ನಮ್ಮ ನನ್ನ ಮೇಲೆ ಆರೋಪ ಮಾಡಿದರು. ಏನಪ್ಪ ಅಂತಂದರೆ, ಸುಳ್ಳು ಬೋಗಸ್ ಚೆಕ್ ಬರಿ ಅಂತ ಇದ್ದಾರೆ ಅಧ್ಯಕ್ಷರು ಅಂತ ಹೇಳ್ತಾ ಇದ್ರು. ಅದು ಅವ್ರು ಮಾಡಿರೋ ಆರೋಪ ಆರೋಪ ಶುದ್ಧ ಸುಳ್ಳು, ಅದು ಸತ್ಯಕ್ಕೆ ದೂರವಾದದ್ದು. ಯಾಕಪ್ಪ ಅಂತಂದ್ರೆ, ಏನೇ ಒಬ್ಬರ ಮೇಲೆ ಆರೋಪ ಮಾಡಬೇಕಾದ್ರೆ ಒಂದು ದಾಖಲೆಗಳಿರ್ಬೇಕು, ಅದಕ್ಕೆ ಸತ್ಯ ಸತ್ಯಕ್ಕೆ ಸಮೀಪ ಆಗಿರ್ಬೇಕು. ದಾಖಲೆಗಳಿಲ್ಲ, ಏನಿಲ್ಲ. ಅವ್ರು ನಮ್ಮ ಮೇಲೆ ಆರೋಪ ಮಾಡಿದ್ದು ಮನ್ ನಮ್ಮ ಮನ್ಸಿಗೆ ಬಹಳ ನೋವಾಗಿದೆ. ಏನು ಆರೋಪ ಮಾಡಿ ನಮ್ಗೆ ಏಳನೇ ತಿಂಗಳವರು ಏನು ಒಂದು ಮಾಧ್ಯಮದಾಗ ಅವರು ಮಾತಾಡಿದ್ದು ನಾನು ನೋಡ್ ನೋಡಿದೆ, ಬಹಳ ಒಂಥರ ಮನ್ಸಿನಾಗ ಖರಾಬ್ ಇಟ್ಕೊಂಡು ಆ ಮಾತಾಡಿದ್ದಾರೆ ಅವರು. ಹಂಗೆಲ್ಲ ಮಾತಾಡಬಾರ್ದಿತ್ತು, ಮಾತಾಡಿದ್ದಾರೆ. ಹಾಗೆ ನಾವು ನಾವು ಏನಪ್ಪ, ನಾವು ಎಲೆಕ್ಷನ್ ನಿಂತು ಈ ಒಂದು ರಾಜಕೀಯಕ್ಕೆ ಬಂದಿದ್ದ ಉದ್ದೇಶ ಒಂದೇ, ನಮ್ಗೆ ರೊಕ್ಕ ಗಳಿಸ್ಬೇಕಂತಿಲ್ಲ, ಏನಾರೇ ಏನಾರು ಮಾಡಬೇಕು ಅಂತ ದುರಾಲೋಚನೆ ನಾವು ಬಂದಿಲ್ಲ. ನಾವು ಬಂದಿದ್ದೇ ಒಂದೇ ಕಾರಣ, ಜನರಿಗೆ ಒಳ್ಳೇದು ಮಾಡಬೇಕು, ಅಭಿವೃದ್ಧಿಗಳ ಕೆಲಸ ಮಾಡಬೇಕು, ಹಳ್ಳಿಗಳಲ್ಲಿ ಇರುವಂತಹ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು, ಇಂಥದ್ದೊಂದು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ನೀರು, ರೋಡು, ಲೈಟು, ಮತ್ತು ಬಡವರಿಗೆ ಏನೋ ತೊಂದರೆ ಆದರೆ ಡಿ ಸಿ ಆಫೀಸು ಮತ್ತು ತಹಸೀಲ್ ಆಫೀಸು, ಈಗ ಒಂದು ಒಳ್ಳೆ ಕಾರ್ಯಗಳು ಮಾಡ್ಬೇಕಂತ ನಾವು ಬಂದಿದ್ದೆವು. ಅದೊಂದು ಬಿಟ್ಟು ಇವರು ನಾವು ಮತ್ತೆ ಕಾರ್ಯಗಳು ಮಾಡ್ಬೇಕಂತ ಬಂದು ನಾವು ಕೆಲಸಗಳು ಮಾಡಿದೆವು. ಹೆಂಗಪ್ಪ ಅಂತಂದ್ರೆ, ನಮ್ಮ ಊರಲ್ಲಿ ನೀರಿನ ಸಮಸ್ಯೆ ಬಹಳ ಇತ್ತು. ಪ್ರತಿ ಬ್ಯಾಸಿಗೆಯಲ್ಲಿ ಡಿ ಸಿ ಆಫೀಸ್ ಮೀಟಿಂಗ್ ತಗೋತಾರಲ್ಲ, ಆ ಡಿ ಸಿ ಆಫೀಸ್ ಮೀಟಿಂಗ್ದಾಗ ಫಸ್ಟ್ ಊರು ನಮ್ದೇ ಇರ್ತಿತ್ತು. ಏನಪ್ಪಾ ಅಂತಂದ್ರೆ, ಆ ಊರಾಗ ನೀರಿಲ್ಲ, ಬ್ಯಾಸಿಗೆದಾಗ ತ್ರಾಸ ಆಗ್ತದ, ಆ ಊರಿಗೆ ಏನಾದ್ರು ಟ್ಯಾಂಕರ್ ಟ್ಯಾಂಕರ್ದಿಂದ ಕೊಡ್ಬೇಕು ಅಂತ ಆ ಮೀಟಿಂಗ್ದಾಗ, ಅದು ಪ್ರತಿಯೊಂದು ಮೀಟಿಂಗ್ದಾಗ, ಪ್ರತಿಯೊಂದು ಬ್ಯಾಸಿಗೆ ಮೀಟಿಂಗ್ದಾಗ ನಮ್ ನಮ್ದು ಹೆಸರು ಇರ್ತಿತ್ತು. ಅದು ನಾವು ಪ್ರತಿ ಇಡೀ ಗ್ರಾಮಕ್ಕೆ ನಾವು ನಮ್ಮ ಶ್ರೀ ನಮ್ಮ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ ಸರ್ ಅವರ ಸಹಾಯದಿಂದ, ಅವರ ಸಹ ಸಹಕಾರದಿಂದ ನಾವು ಏನ್ ಮಾಡಿದೆವಪ್ಪ ಅಂತಂದ್ರೆ, ನಾವೇ ಸ್ವತಃ ಒಂದು ಐದು ಗುಂಟೆ ಜಾಗ ತಗೊಂಡು, ನಮ್ಮ ಶಾಸಕರು ವೈಯಕ್ತಿಕ ಹಣದಿಂದ, ನಮ್ಮ ವೈಯಕ್ತಿಕ ಹಣದಿಂದ ಒಂದು ಐದು ಗುಂಟೆ ಜಾಗ ತಗೊಂಡು ಅದು ರಾಜಪ್ಪನ ಹೆಸರು ಬರೆದು ಜೆ ಜೆ ಎಮ್ ಅಲ್ಲಿ ಇರುವಂತ ಬಾವಿ, ಅಲ್ಲಿ ನಾವು ಖರೀದಿ ಮಾಡಿರುವಂತ ಜಾಗದಾಗ ನಾವು ಬಾವಿ ಹೊಡೆಸಿ ಆ ಬಾವಿ ಸ- ಆ ಬಾವಿದಿಂದ ಇಡೀ ಊರಿಗೆ ನೀರು ಮಾಡಿದೆವು. ಈಗ ಮೂರು ವರ್ಷ ಆಯ್ತು, ಇಡೀ ಬ್ಯಾಸಿಗೆ ಅಲ್ಲಿ ಯಾವ ಮಳೆಗಾಲ ಅಲ್ಲಿ ಚಳಿಗಾಲ ಅಲ್ಲಿ ನೀರಿನ ಕೊರತೆನೇ ಇಲ್ಲ. ನಾವು ಅಂತಿಂತ ದೊಡ್ಡ ಕೆಲಸ ಮಾಡಿದೆವು. ಅಂತ ದೊಡ್ಡ ಕೆಲಸ ಮಾಡಿದೆವು ಅಂತ ಇಡೀ ರಾಷ್ಟ್ರನೇ ನಮ್ಮ ಗ್ರಾಮ ಪಂಚಾಯತ್ ತಿರುಗಿ ನೋಡುವಂತ ನಾವು ಅಂತ ಒಳ್ಳೆ ಕಾರ್ಯ ಮಾಡಿದೆವು. ನಾವು ಅಂತ ಒಳ್ಳೆ ಕಾರ್ಯ ಕಾರ್ಯ ಮಾ- ಮಾಡೋಂಥ ಸಮಯದಲ್ಲಿ ಇವ್ರು ಪಿ ಡಿ ಅವರು ಮೇನಕಾ ಜಾಧವ್ ಅವರು ಅವ್ರದ್ದೇನದ ಅಂತಂದ್ರೆ ಸರ್ವಾಧಿಕಾರ, ನಾನೇ ಇರ್ಬೇಕು, ನಾನು ಹೇಳಿದ್ದೇ ಆಗ್ಬೇಕು, ಇಲ್ಲಿ ಏನೂ ಇಲ್ಲ ಅಂತ ಅಮ್ಮ ಒಂದು ಮಟ್ಟಕ್ಕೆ ಅವರು ಮಾತಾಡ್ತಾರೆ. ಏನಾರೇ ಆ, ಕೇಳಕ್ ಹೋದ್ರೆ ನಮ್ಮ ಊರಿನ ಜನಗಳು ಏನಾರ ಸಮಸ್ಯೆ ಕೇಳಕ್ ಹೋಗ್ತಾರೆ, ಏ ಹೊರಗ್ ಕೊಡು, ಏ ಇವ್ರಿಗೆ ಹೊರಗ್ ಹಾಕು, ಓ, ಏ ಹೊರಗ್ ಕೊಡ್ಸು ಅಂತ ಏಕವಚನದಾಗ ಮಾತಾಡೋದು. ಅವರು ಜನರು ಏನದಾರ, ಹಳ್ಳಿ ಹಳ್ಳಿಯಲ್ಲಿರುವಂತ ಜನರು ಅವ್ರು ದೇವ್ರು, ನಮ್ ನಮಗರೇ ದೇವ್ರು. ಯಾಕಂದ್ರೆ ನಮಗ ಆರಿಸ್ ತಂದಿರ್ತಾರ, ಅವ್ರಿಗೆ ನಾವು ಕೆಲಸ ಮಾಡ್ಲಕ್ಕಂತ ನಾವು ಸ್ವ ಇಚ್ಛೆದಿಂದ ನಾವು ಬಂದಿರ್ತೇವೆ. ಅವ್ರಿಗೆ ನಾವು ದೇವ್ರಂತೆ ತಿಳ್ಕೊಂಡು ನಾವು ದೇವ್ ಕೆಲಸ ಮಾಡ್ಬೇಕಾಗ್ತದೆ. ಅದು ಒಂದ್ ಬಿಟ್ಟು ಹೆಂಗ್ ಸಿಕ್ಕಂಗ್ ಮಾತಾಡ್ತಾರೆ. ನಾವು ಮೊನ್ನೆ ಪಿ ಡಿ ಅವ್ರು ಏನ್ ಹೇಳಿದ್ರು, ಬೋಗಸ್ ಚೆಕ್ ಬರಿ ಅಂತಾರೆ ಇವ್ರ ಅಧ್ಯಕ್ಷರು ಅಂತ. ಕೆಲವೊಂದು ಜನರ ಮಾತು ಕೇಳಿ, ಜನರು ಅಂತಂದ್ರ ನಮ್ಮ ಅಪೋಸಿಟ್ ಸದಸ್ಯರು ಇರ್ತಾರೆ, ಎಲ್ಲ ತೋಲಿ ರಾಜಕೀಯದಾಗ ಆ, ವಿರೋಧ ಆ, ಇರ್ತಾರೆ, ಅದಕ್ಕೇನಿಲ್ಲ. ವಿ- ವಿರೋಧ ಇದ್ರೂ ಯಾವ ಯಾವ ಸತ್ಯದ ಅದು ಅದು ಸಂಗಟ ಹೋಗ್ಬೇಕು. ಇವ್ರು ಏನ್ ಮಾಡಿದ್ದಾರೆ, ಅವ್ರ ಮಾತು ಕೇಳಿ, ಆ, ಮತ್ತೆ ಇವ್ರನ್ನು ಹಂಗೇದ ಯಾ- ಎಲ್ಲಿ ಯಾವುದೇ ಒಂದು ನಾನು ಕೇಳಿದ್ದೀನಿ, ಹಿಂದೆ ಎಲ್ಲೆಲ್ಲೋ ಕೆಲಸ ಮಾಡಿದ್ದಾರೆ ನಮ್ಮ ಔರಾದ್ ಬಿಯಲ್ಲಿ ಮತ್ತೆ ಇನ್ನಿತರ ಪಂಚಾಯತಿಯಲ್ಲಿ, ಅಲ್ಲಿ ಎಲ್ಲ ತೋಲ್ ಇವ್ರು ಜಗಳನೆ ಎಲ್ಲ ಸ- ಅಲ್ಲಿ ಹೋದ್ರಪ್ಪ ಅಂತಂದ್ರ ಕೇಸ್ ಮಾಡೋದು, ಕೇಸ್ ಮಾಡೋದು ಮತ್ತೆ ಅನ್ಸೋದು, ಭಯದ ವಾತಾವರಣ ಮೂಡಿಸೋದು, ಎಲ್ಲರಿಗೆ ಸದಸ್ಯರಿಗೆ ಹಂಗ ಸಿಕ್ಕಂಗ ಬೈಯೋದು, ಅದೇ ಮಾಡ್ಕೊತ ಬಂದಾರ. ಹಂಗ ನಂಬಲ್ ನಡೆಯಲ್ಲ ಅಂತ ಹೇಳಿದ್ ನಾ. ನಂಬಲ್ ನೋಡ್ರಿ, ಒಂದೊಂದ್ಸರಿ ನಮ್ಮ ಸದಸ್ಯರಲ್ಲಿ, ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಬಂದಿರ್ತಾರೆ, ಅವರಿಗೆ ಅದ್ರ ಅದ್ರದ್ದು ಕಾನೂನು ಅರಿವು ಇರಲ್ಲ. ಅದು ಅರಿವು ಮೂಡಿಸೋದು ಯಾರು? ಅವರು ಕಲ್ತ್ ಬಂದಿರ್ತಾರೆ ಆಫೀಸರ್ ಆಗಿ. ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು ಎಲ್ಲರಿಗೂ ತಿಳಿಸ್ಬೇಕಾಗ್ತದೆ. ಅದು ತಿಳಿಸೋದಿಲ್ಲ, ಏನಿಲ್ಲ, ಅದು ಕಾನೂನೇ ಹೇಳೋದಿಲ್ಲ. ಹಾಗ ಏನಾರ ಒಂದು ಹೆಂಗ್ ಸಿಕ್ಕಂಗ ಯಾ- ಯಾರಿಗೆ ಯಾರೇ ಏನೋ ಕೇಳಕ್ ಬಂದ್ರೆ ಹೆಂಗ್ ಸಿಕ್ಕಂಗ ಬೈಯೋದು. ಈಗ ನಾನು ಕಾನೂನಿನ ಪ್ರಕಾರ ಅವ್ರಿಗೆಲ್ಲ ಕೇಳ್ತಾ ಇದ್ದೀನಿ, ಕಾನೂನಿನ ಪ್ರಕಾರ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಮೊನ್ನೆ ನೋಡಿ, ಅವರಿಗೆ ಒಂದು ಮೀಟಿಂಗ್ ಇಟ್ಕೋರಿ ಅಂತ ನಾನು ಅವ್ರಿಗೆ ಒಂದು ಡೇಟ್ ಕೊಟ್ಟಿದ್ದೆ. ಆ ಡೇಟಿಗೆ ಮೀಟಿಂಗೇ ಇಟ್ಕೊಂಡಿಲ್ಲ. ಅಜೆಂಡಾಗಳು ನಾನು ಬರ್ಸಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿ ಯಾರೋ ಅವರು ಸೆಕ್ರೆಟರಿ ಅವ್ರ ಹತ್ರ ನಾನು ಬರ್ಸಿದ್ದೀನಿ. ಏನೇನು ಬೇಕಂತಂದ್ರೆ ಎಲ್ಲ ಮೂಲಭೂತ ನೀರಿಂದು ಮತ್ತು ಇಂತಿಂಥ ಸಮಯದಾಗ ಇಂತಿಂಥ ಡೇಟಿಗೆ ಅವರು ಸ ಪಿ ಡಿ ಅವ್ರಿಗೆ ನಾನು ಹಾಕಿದ್ದೀನಿ, ಅದನ್ನು ಚರ್ಚೆದಾಗ ಇಟ್ಕೋರಿ ಅಂತ ಹೇಳಿನಿ. ಅದು ಚರ್ಚೆದಾಗ ಇಟ್ಕೊಂಡು ನಾವು ಬರ್ಕೊಂಡು ಹೋದ ಬಳಿಕ ಅಜೆಂಡಾ ಅವ್ರಿಗೆ ತೋರ್ಸ್ಯಾರ. ಯಾರಿಗೆ? ಪಿ ಡಿ ಅವ್ರಿಗೆ. ಯಾರು? ನಮ್ಮ ಗ್ರಾಮ ಪಂಚಾಯತಿ ಸೆಕ್ರೆಟ್ರಿ. ಅವ್ರ ಸೆಕ್ರೆಟ್ರಿಗೆ ಹ್ಯಾಂಗ್ ಸಿಕ್ಕಂಗ ಸಿಟ್ಟಿಗೆ ಬಂದಾರ. ಏ ನಾನ್ ನಂದ್ಯಾಕೆ ಇಟ್ಕೊಂಡ್ರು ಅವ್ರು, ನಂದ್ಯಾಕೆ ಇಟ್ಕೊಂಡ್ರು, ಅಜೆಂಡಾದಾಗ ಯಾಕೆ ಇಟ್ಕೊಂಡ್ರು? ಅಜೆಂಡಾದಾಗ ಇಟ್ಕೋಬೇಕಾಗ್ತದ್ರಿ. ಅಜೆಂಡಾದಾಗ ಇಟ್ಕೊಂಡು ಎಲ್ಲ ಸದಸ್ಯರ ಎದುರು ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಇಪ್ಪತ್ತು ತಾರೀಕು ನಾವು ಡೇಟ್ ಕೊಟ್ಟಿನಿ, ಆ ಇಪ್ಪತ್ತು ತಾರೀಕು ಡೇಟ್ ಮೀಟಿಂಗೇ ಇಟ್ಕೊಂಡಿಲ್ಲ. ಮತ್ತೆ ಯಾರು ಜವಾಬ್ದಾರ ರೀ? ಹಾ, ಯಾರು ಜವಾಬ್ದಾರರು? ಇವ್ರು ಇಂಥ ಬೇಜವಾಬ್ದಾರಿಯಿಂದ ಇವ್ರು ಇಂಥ ಕೆಲಸ ಮಾಡತ್ತಾರ. ಇಂಥ ಕೆಲಸ ಮಾಡೋರಿಗೆ ಒಂದ್ ಒಂದ್ ಕ್ಷಣನೂ ಆ ಕುರ್ಚಿ ಮೇಲೆ ಕೂಡ್ ಕೂಡ್ ಕೊಡ್ಬಾರ್ದು. ಯಾರು? ನಮ್ಮ ಕಲಬುರಗಿ ಸಿ ಒ ಅವರು ಮತ್ತು ತಾಲೂಕ್ ಪಂಚಾಯತಿ ಇ ಅವರು, ಇನ್ನಿತರ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು. ಯಾಕಂತಂದ್ರೆ ಇಂಥವ್ರದಿಂದನೇ ನಮ್ಮ ಇಲಾಖೆಗೆ ಕೆಟ್ಟ ಹೆಸರು ಬರ್ತದೆ. ಅವ್ರಿಗೆ ಗೊತ್ತನೂ ಅದ. ನಾನು ನೋಡ್ರಿ, ಯಾವುದೇ ಒಬ್ಬರ ಮ್ಯಾಲ ಅಪವಾದ ಮಾಡ್ಬೇಕಾದ್ರ ನಾವು ಒಂದು ಸಾಕ್ಷಿ ಇಟ್ಕೊಂಡು.
ಈಗ ಸಾರಿ, ಈಗ ನೀವು ಕೆ- ಹಲವು ದಿನಗಳಿಂದ ಈ ಕುಮಸಿ ಗ್ರಾಮ ಪಂಚಾಯತಿಯಲ್ಲಿ ಆರೋಪ ಪ್ರತ್ಯಾರೋಪಗಳು ನಡೀತಾನೆ ಇದೆ ಸರ್.
Yes sir.
ಅವರು ಪಿ ಡಿ ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನೀವು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರಿ, ಘರ್ಷಣೆಗಳು ನಡೀತಾ ಇದೆ.
ಹ್ಮ್
ಎಲ್ಲೋ ಒಂದ್ ಕಡೆ ನೀವು ಇಬ್ಬರ ನಡುವೆ ಸ್ವಹಿತಾಸಕ್ತಿ ನಡೀತಾ ಇದೆ, ನಾನೇ ಮೇಲು ಅಥವಾ ನೀವು ಮೇಲು ಅನ್ನೋ ಕಾರಣಕ್ಕಾಗಿ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತ ಅನಿಸುತ್ತಾ ಅನಿಸ್ತಾ ಇದೆನಾ ಸರ್?
ಇಲ್ಲ, ಮೇಲು ಕೆಳಗು ಅದಿಲ್ಲ ಸರ್. ನಾವು ಅಭಿವೃದ್ಧಿ ಕೆಲಸಗಳು ಮಾಡೋ ಸಲುವಾಗಿ ನಾವು ಅಲ್ಲಿ ಇರೋಂಥ ಅಧಿಕಾರಿಗಳಿಗೆ ನಾವು ಕೇಳ್ತೇವೆ, ಕೆಲಸ ಮಾಡಿಸ್ತೇವೆ.
ಹ್ಮ್ ಹ್ಮ್
ನಮ್ದು ಅದು ಜನರ ನ್ಯಾಯ ಪ್ರಕಾರ ನಾವು ಕೆಲಸ ಮಾಡಿಸ್ಬೇಕಂಬ ನಮ್ದು, ಅದಕ್ಕೆ ಬಿಟ್ಟು ನಮ್ದೇನಿಲ್ಲ.
ಹ್ಮ್ ಹ್ಮ್
ನ್ಯಾಯದಿಂದ ಕೆಲಸ ನಾವು ಕರೆಕ್ಟಾಗಿ ಸಮಯ ಬಾ ಅಂತ ನಾವು ಹೇಳ್ತೇವೆ, ಅವ್ರು ಒಂದ್ ಗಂಟೆಗೆ ಬರೋರು. ಮತ್ತೆ ಒಂದ್ ಗಂಟೆಗೆ ಬರೋಣ, ಮತ್ತೆ ಅವ್ರ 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 ವಿರುದ್ಧ ನಾವು ಹೇಳಬೇಕಲ್ಲ, ಕೇಳಿದವ್ರಿಗೆ ನಾವು ಹೇಳಬೇಕಲ್ಲ.
ಹ್ಮ್ ಈಗ ನೀವು ಇಬ್ಬರ ನಡುವೆ ಸಮಯದ ಕೊರತೆ ಕಾಣಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ನಿಮ್ಮ ಮಾತು ಅವ್ರು ಕೇಳ್ತಾ ಇಲ್ಲ, ಅವ್ರ ಮಾತು ನೀವು ಕೇಳ್ತಾ ಇಲ್ಲ. ಮ ಹೀಗಾದಾಗ ಗ್ರಾಮದ ಅಭಿವೃದ್ಧಿ ಯಾವಾಗ ಆಗ್ಬೋ ಆಗ್ಬೇಕು ಮತ್ತೆ?
ಇಲ್ಲ, ಮಾತು ಅಸಲೇ ಕೇಳ್ತೀನಿ ಅಲ್ರಿ, ನಾವು ಅಭಿವೃದ್ಧಿ ಕೆಲಸಗಳು ಮಾಡ್ರಿ ಅಂತ ನಾವ್ ಹೇಳ್ತೇವೆ.
ಹ್ಮ್
ಅವ್ರ ಅಭಿವೃದ್ಧಿ ಕಡೆಗೆ ಲಕ್ಷಣ ಕೊಡಲ್ಲ.
ಹ್ಮ್
ಬರೀ ಅವ್ರ ಜಗಳ. ಮತ್ತ ನಾವ್ ಏನಾರೇ ಅವ್ರಿಗೆ ಫೋನ್, ಈಗ ರೀ ಪಿ ಡಿ ಅದಾರ ಅಧ್ಯಕ್ಷರ ಫೋನ್ ಫೋನ್ ಎತ್ಬೇಕಾ ಎತ್ಬಾರ್ದು?
ಹೌದು.
ನಾನು ಫೋನ್ ಮಾಡ್ತೀನಿ, ಫೋನ್ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ತಾರ.
ಹ್ಮ್
ಈಗ ನೀವು ಅಧಿಕಾರಕ್ಕೆ ಬಂದು ಎಷ್ಟು ದಿನ ಆಯ್ತು ಸರ್ ಈಗ?
ಈಗ ನಾನು ಎರಡು ವರ್ಷ ಆಯ್ತು ಸರ್, ಎರಡು ವರ್ಷ ಸಮೀಪ ಆಯ್ತು.
ಎರಡು ವರ್ಷ ಆಯ್ತು. ಈಗ ನೀವು ಹೇಳ್ತಾ ಇದ್ರಿ ಈಗ ಪತ್ರಿಕಾಗೋಷ್ಠಿಯಲ್ಲಿ, ಆ, ಯಾರಾದ್ರೂ ಗ್ರಾಮಸ್ಥರು ಸಾರ್ವಜನಿಕರು ಬಂದ್ರೆ ಅವ್ರ ಮೇಲೆ ದರ್ಪ ತೋರ್ತಾರ, ಅವ್ರ ಏಕವಚನದಿಂದ ಮಾತಾಡ್ತಾರ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ಇವಾಗ ಹೇಳ್ತಾ ಇದ್ರಲ್ಲ, ಇದಕ್ಕಿಂತ ಮುಂಚೆನೆ ನೀವು ಹೇಳ್ಬೇಕಾಗಿತ್ತು.
ಇದಕ್ಕಿಂತ ಮುಂಚೆನೂ ಹೇಳ್ಕೊತ ಬಂದಿದೆ ಸರ್.
ಯಾರ ಮುಂದೆ ಹೇಳಿದ್ರಿ?
ಇದಕ್ಕಿಂತ ಸಿ ಒ ಅವ್ರಿಗೆ ನಾವು ಲೆಟರ್ ಕೊಟ್ಟಿದ್ದೆವು, ಲೆಟರ್ ಕೊಟ್ಟಿದ್ದೆವು,
ಕಂಪ್ಲೇಂಟ್ ಕೊಟ್ರ ಅವಾಗ? ಮತ್ತೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡೋ ಅಸಭ್ಯವಾಗಿ ವರ್ತನೆ ಮಾಡ್ತಾರ ಅಂತ ಹೇಳ್ಬೇಕು. ಯಾಕೆ ಅವ್ರು ಆಕ್ಷನ್ ತಗೊಂಡಿಲ್ಲ ಅವ್ರ ಮೇಲೆ?
ತಗೊಂಡಿಲ್ಲ. ಮತ್ತೆ ಅವ್ರು ಅವ್ರು ತಗೊಳ್ಳಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು?
ಅಲ್ಲ, ನೀವು ಒತ್ತಾಯ ಮಾಡ್ಬೇಕಾಗಿತ್ತು, ಆಕ್ಷನ್ ತಗೋ ತಗೋಬೇಕಂತೇಳಿ.
ಒತ್ತಾಯ ಮಾಡ್ಬೇಕಾದ ಸರ್, ಸಿ ಒ ಅವ್ರ ಹತ್ರ ಹೋಗ್ತೇವು, ಹೊರಗೆ ನಿಂದ್ರಿಸ್ತಾರ.
ಹ್ಮ್
ನಾವು ಮುಂಜಾನೆ ಹನ್ನೊಂದಕ್ಕೆ ಹೋಗಿ ನಿಂತರು ಸಂಜೆ ನಾಲ್ಕರ ತನಕ ನಿಂದ್ರಿಸ್ತಾರೆ.
ಹ್ಮ್
ಈಗ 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 ಎಲ್ಲರೂ ಹೊಲ್ದಾಗ ಕೆಲಸ ಮಾಡೋರು ಇವ್ರು. ಇವ್ರು ಮುಂಜಾನೆ ಬಂದು ಸಂಜೆ ಸಂಜೆಗೆ ಹೋಗ್ಬೇಕಂದ್ರೆ ಇವ್ರ ಗತಿ ಏನ್ರಿ?
ಹ್ಮ್ ಹ್ಮ್
ನಾವು ಮತ್ತೆ ಲೆಟರ್ನು ಅದ ರೀ, ಸಿ ಅವ್ರಿಗೆ ಕೊಟ್ಟಿವಿ ಲೆಟರ್ನು ನಮ್ಮ ಹತ್ರ.
ಈಗ ಸಿ ಅವರು ಕೆಲವೊಂದು ಅವರು ಬೇರೆ ಬೇರೆ ಕೆಲಸಗಳಿರ್ತಾವ. ಈಗ ಹೋದ ಕೂಡಲೇ ನಿಮಗೆ ಅವರು ಡೇಟ್ ಕೊಡಬೇಕು, ಟೈಮ್ ಕೊಡಬೇಕು, ಭೇಟಿ ಆಗ್ಬೇಕಂತ ಅನ್ನೋದು ತಪ್ಪಲ್ಲ ಇದು.
ಹೌದು, ತಪ್ಪಂತೇನಿಲ್ಲ ಸರ್. ನಾವು ಅವ್ರ ನಮ್
ಇಲ್ಲ, ಅಟ್ಲೀಸ್ಟ್ ಅವ್ರಿಗೆ ವೇಟ್ ಮಾಡ್ಬೇಕಲ್ಲ. ಅವರು ನೀವು ಹೋದ ಕೂಡಲೇ ನನಗೆ ಒಳಗೆ ಕರ್ಕೊಂಡು ಹೋಗಿ ನನ್ನ ಜೊತೆ ಚರ್ಚೆ ಮಾಡ್ರಿ ಅಂತ ಅನ್ನೋದು ಅದು ಒಂದು ನಿಮ್ದು ಒಂದು ದರ್ಪಣೆ ಆಗ್ತದೆ.
ಮುಂಜಾನೆ ಹನ್ನೊಂದು ಹಿಡಿದು ನಾಲ್ಕರ ತನಕ ನಿಂತಿದೇವ್ರಿ ಸರ್ ಅಂತ ನಾವು ಅಂದೇವು. ಆ ಮಾತು ಅಂದೇವು ನಾವು. ನಾವು ಹೋದ್ರ ರೂಪಾಯಿನೇ ತೊಗೊಂಡಿಲ್ರಿ, ಕರ್ ಕರ್ಕೊಂಡಿಲ್ಲ ಅಂತ ನಾವು ಆ ಮಾತು ಅಂದೇವು.
ಹ್ಮ್
ಹೋದ್ರ ರೂಪಾಯಿನೇ ಒಳಗೆ ಕರ್ಕೊಂಡಿಲ್ಲ ಅಂತಂದ್ರೆ ದರ್ಪ ಆಗ್ತದೆ.
ಹ್ಮ್
ನಾವು ಹನ್ನೊಂದು ಹಿಡಿದು ನಾಲ್ಕರ ತನಕ ನಿಂತಿದೇವ್ರಿ ಅಂತಂದ್ರೆ ಅದ್ರೊಳಗೆ ಎಷ್ಟು ಗಂಟಾ ಇದಾಗ್ತದೆ ನೀವೇ ವಿಚಾರ ಮಾಡ್ಬೇಕು, ಹೌದಲ್ಲ?
ಹ್ಮ್ ಹ್ಮ್ ಈಗ ಇಲ್ಲ, ಆಯ್ತು, ಓಕೆ, ಒಪ್ಕೊಂಡೆ.
ಎಷ್ಟು ಗಂಟೆ ಐತೆ ಸರ್ ಅದು?
ಒಂದು ಐದರಿಂದ ಆರು ಗಂಟೆ ಆಗುತ್ತೆ.
ಆರು ಗಂಟೆ. ಮತ್ತೆ ಆರು ಗಂಟೆ
ಬಟ್ ಅಲ್ಲ,
ಇಲ್ಲ, ನೀವು ಇವಾಗ ಸಿ ವಿ ಅವರಿಗೆ ಮನವಿ ಕೊಟ್ಟಾದ್ಮೇಲೆ ನಿಮ್ದು ಪ್ರತಿಕ್ರಿಯೆ ಏನ್ ಕೊಟ್ರು?
ಒಳಗಾಗಿ ಅವ್ರು ಕರ್ಕೊಂಡಿಲ್ಲ. ಹಾ
ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀರಿ? ಇವ್ರ ವಿರುದ್ಧ ಕ್ರಮ ಕೈಗೊಳ್ರಿ ಅಂತ ನೀವೇನ್ ಮನವಿ ಕೊಟ್ಟಿದ್ದೀರಾ?
ಹ್ಮ್ ಹಾ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ? ಎಷ್ಟು ಸಾರಿ ಕೊಟ್ಟಿದ್ದೀರಿ ಸರ್?
ಮತ್ತೆ ಏನಿಲ್ಲ ಅಂತಂದ್ರೆ ಮೂರ್ ನಾಲ್ಕು ಸಾರಿ ನಾನು ಕೊಟ್ಟಿದ್ದೀನಿ ಸರ್.
ಕೊಟ್ಟ ಮೇಲೆ ಅವ್ರ ಉತ್ತರ ಏನಿತ್ತು ಅವ್ರದ್ದು?
ಅವ್ರು ಏನ್ ರಿಪ್ಲೈ?
ಉತ್ತರ ಏನು ಏನಾದ್ರೂ ಬಂದಿಲ್ಲ, ಏನಾದ್ರೂ ಬಂದಿಲ್ಲ.
ಇನ್ನೂ ತನ ಬಂದಿಲ್ಲ. ಏನಾದ್ರೂ ಕ್ರಮ ಕೈಗೊಂಡಿದ್ದಾರಾ? ಇನ್ವೆಸ್ಟಿಗೇಷನ್ ಮಾಡಿದಾರಾ? ಏನ್ ಮಾಡಿದಾರಾ?
ಇನ್ನೊಂದು ಸರ್, ಅದು ಫಸ್ಟಿನ ಸಾರಿ ಕೊಟ್ಟಾಗ ಒಂದು ತನಿಖಾ ವರದಿ ಅವರು ಕೊಟ್ಟರು ಸರ್.
ಹಾ ಹಾ ಹಾ
ತನಿಖಾ ವರದಿ ತನಿಖಾ ಮಾಡೋ ಟೈಮ್ನಾಗ ಯಾರು ಸಿ ಒ ಇದು ನಮ್ಮ ತಾಲೂಕ್ ಪಂಚಾಯತಿ ಇ ಒ ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಬಂದಿದ್ರು.
ಹಾ ಸರ್.
ಬರೋಣ ಅಲ್ಲಿ ಪಿನ್ ಟು ಪೆನ್ ನನ್ನ ಬಲ್ಲಿ ಫಸ್ಟ್ ಹಿಡಿದು ಬಂದಿಡ್ದು ಎಂಡ್ ತನಕ ನನ್ನ ಬಲ್ಲಿ ರೆಕಾರ್ಡ್ ಇದೆ ಸರ್.
ಹ್ಮ್
ಸಿ ಒ ನಮ್ಮ ತಾಲೂಕ್ ಪಂಚಾಯತಿ ಇ ಅವರು ಅವ್ರು ಅವ್ರು ವರದಿ ಮಾಡೋದು.
ಹ್ಮ್ ಹ್ಮ್
ಅವ್ರು ವರದಿದಾಗ ಅವರೇ ಖುದ್ದು ಅವರೇ ಬೈದಾರ.
ಹ್ಮ್
ಯಾರಿಗೆ? ಪಂಚಾಯತಿ ಪಿ ಡಿ ಅವರು, ನೀವು ಬಿಲ್ ಇರ್ಲಾರ್ದೇನೆ ಯಾಕೆ ಚೆಕ್ ಕಳಿಸಿರೋರು ಅಲ್ಲಿ, ಜಿ ಎಸ್ ಟಿ ಬಿಲ್ ಇರ್ಲಾರ್ದೆ ನೀವು ಕಳಿಸ್ಬಾರ್ದು, ನಿಮ್ಗೆ ತಪ್ಪದ ಅಂತ ಹೇಳ್ಯಾರ ಅವ್ರು.
ಹ್ಮ್ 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 ಹ್ಮ್
ಮತ್ತ ತಪ್ಪದ ಅಂತ ಬರ್ದಾರ. ಮತ್ತ ಅವ್ರದ್ದು ಅವರು ಪಿ ಡಿ ಅವರು ಮನೆಯವರು ನನಗೆ ಫೋನ್ ಮಾಡಿ ಏಕ್ ವಚನದಾಗ ಏ ನೀ ಎಲ್ಲಿದ್ದು, ನಾನು ನಿಂಗೆ ಭೇಟಿ ಆಗ್ತೀನಿ.
ಹ್ಮ್ ಹ್ಮ್ ಯಾರಂತಾರ ಹಂಗ್ರಿ?
ಅವರು ಪಿ ಡಿ ಅವರು ಗಂಡ ಗಂಡ ಏಕ್ ವಚನದಾಗ ಮಾತಾಡ್ಯಾರ.
ಗಂಡ ನಿಮಗ್ ನಿಮಗ ಏಕವಚನದಲ್ಲಿ ಮಾತಾಡ್ತಾರೆ. ಹ್ಮ್
ಏಕ್ ವಚನದಾಗ ಮಾತಾಡ್ಯಾರ. ಅವ್ರು ನಂಬಲ್ ಪ್ರೂಫ್ನೂ ಅದಾವು, ಸುಳ್ಳು ನಂಬಲ್ಲಿ ಸು ಏನು ಇರ್ಲಾರ್ದೆ ನನ್ನ ಬಾಯ್ದಾಗ ಬರಬಾರ್ದು, ನಂಬಲ್ಲಿ ಅವನು ಅದಾವು.
ಹಾ ಹೌದು. ಹ್ಮ್
ಮತ್ತು ವರದಿದಾಗನು ನಮ್ಮ ತಾಲೂಕ್ ಪಂಚಾಯತಿ ಇವರು ಸ್ವಲ್ಪ ತಪ್ಪು ಮಾಡ್ಯಾರ.
ಹ್ಮ್ ಹ್ಮ್
ಅಂದ್ರೆ ಅವ್ರ ಅಧಿಕಾರಿಗಳ ಸಂಗಡ ಜರಾನೇ ಸ್ವಲ್ಪ ಇದಾಗ್ಯಾರ.
ಹ್ಮ್
ಅವಾಗ ಅವ್ರ ಅವ್ರಿಗೆ ಬಿಲ್ ಇರ್ಲಾರ್ದೇನೆ ಅವ್ರ ಬಲ್ಲಿ ಕಳ್ಸೋದ್ ತಪ್ಪದ, ನೀವು ಕಳಿಸ್ಬೇಡ ಅಂತ ಹೇಳ್ಯಾರ. ನಮ್ಮಲ್ಲಿ ರೆಕಾರ್ಡ್ ಅದ ಅದು.
ಹ್ಮ್ ಹ್ಮ್ ಹ್ಮ್
ಅದು ಇದ್ರೊಳಗೆ ಅವ್ರು ಮೆನ್ಷನ್ ಮಾಡಿಲ್ಲ, ಈ ವರದಿದಾಗ ಮೆನ್ಷನ್ ಮಾಡಿಲ್ಲ. ಮತ್ತೆ ಇನ್ನೊಂದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಇವರಿಗೆ ಸಿಟಿಗೆ ಬಂದರು.
ಹ್ಮ್
ಇವ್ರು ಸಿಟಿ ಬಂದಿದ್ದು ಇದ್ರೊಳಗೆ ವರದಿದಾಗ ಹಾಕ್ಯಾರ.
ಈಗ ಅವ್ರು ಇನ್ನೊಂದ್ ಏನ್ ಹೇಳ್ತಾರೆ ನಿಮ್ಮ ಮೇಲೆ ಆರೋಪ ಏನಪ್ಪಾ ಅಂತ ಕೇಳಿದ್ರೆ, ನೀವು ಬೋಗಸ್ ಬಿಲ್ಲಿಗೆ ಸಿಗ್ನೇಚರ್ ಹಾಕಂತ ಹೇಳ್ತೀರಿ ಅಂತ ಹೇಳಿ ಕಿಶಿಂದ ಅವ್ರು ಆರೋಪ ಮಾಡಿದ್ರು ಮೊನ್ನೆ.
ಹಾ ಆರೋಪ ಮಾಡಿದ್ದು ನಮಗೆ ಮಕ್ಕಳು ಮನ್ಸಿಗೆ ನೋವಾಗ್ಯದ ಸರ್. ಬಿಲ್ ಬಿಲ್ ಅಲ್ಲಿ ಬರೋದೇ ಎಷ್ಟು ಸರ್, ಅಂದಾಜ್ ಎಷ್ಟೇ ಆದ್ರೂ ಒಂದು ಒಂದು ಐದಾರು ಲಕ್ಷ ರೂಪಾಯಿ ಗಳಿಸ್ಬೋದು.
ಹಾ.
ನಾ ಐದಾರು ಲಕ್ಷಕ್ಕೆ ನಾನು ನನಗೆ ಅಷ್ಟು ನಾನು ರೊಕ್ಕ ಇದು ಮಾಡ್ಬೇಕಂತ ಬಂದಿಲ್ಲ ಸರ್.
ಹ್ಮ್
ನನಗೆ ನಾ ಮುತ್ತೆ ಗಳಿಸಿದ ಆಸ್ತಿ ಬನಾರದ ಸರ್.
ಹ್ಮ್
ಮೊನ್ನೆ ರೈಲ್ವೆ ಪೆಟ್ರೋಲ್ದಾಗ ಹೋಗಿದ್ದು ಆರು ಕೋಟಿ ಬಂದವ ಸರ್.
ಹ್ಮ್
ನನಗೆ ಐದಾರು ಲಕ್ಷ ಇಲ್ಲಿ ಗಳಿಸಿ ನಾ ಮನೆ ಕಟ್ಕೋಬೇಕಂಬ ನನಗೆ ಮನಸ್ಸಿನಾಗಿಲ್ಲ.
ಹ್ಮ್
ನಾನು ಅಭಿವೃದ್ಧಿ ಕೆಲಸ ಮಾಡಬೇಕು, ನನ್ನ ಕೈಲಿ ಹತ್ತು ರೂಪಾಯಿ ಖರ್ಚ ಬರ್ತಿತ್ತಪ್ಪ ಅಂದ್ರೆ ಜನರಿಗೆ ಕೆಲಸ ಸೇವಾ ಮಾಡ್ಬೇಕು ಅಂಬ ನಾ ಬಂದೀನಿ.
ಹ್ಮ್
ಅವರು ಆರೋಪ ಮಾಡಬೇಕು, ಅದಕ್ಕೆ ಇದು ಇಟ್ಟು ಮಾಡಬೇಕು.
ಹ್ಮ್
ದಾಖಲೆ ಇಟ್ಟು ಮಾಡ್ಬೇಕು. ನಾನು ನಾನು ದಾಖಲೆ ಇಟ್ಟು ಮಾಡತ್ತೀನಿ ನೋಡ್ರಿ.
ಹ್ಮ್
ಇಪ್ಪತ್ತು ಇಪ್ಪತ್ತೈದು ಚೆಕ್ಗಳು ಈಗ ಅವ್ರು ಸಹಿ ಮಾಡಿವ್ರು ಅವ್ರು.
ಹ್ಮ್ ಹ್ಮ್
ಈಗ ಅವ್ರು ಸಹಿ ಮಾಡಿ ನನಗೆ ಕೊಟ್ಟು ಕಳ್ಸ್ಯಾರ.
ನೀವು ಸಿಗ್ನೇಚರ್ ಮಾಡಂತೇಳಿ.
ನಾ ನನಗೆ ಸಿಗ್ನೇಚರ್ ಮಾಡಂತ ಕಳ್ಸ್ಯಾರ.
ಹ್ಮ್ ಇದಕ್ಕೆ ಏನು ಪೂರಕ ದಾಖಲೆಗಳಿಲ್ಲ.
ಏನೂ ಇಲ್ಲ.
ಹಾ.
ಹಾ, ಬೇಕಲ್ರಿ, ಹಿಂಗೆ ಮಾಡ್ಬೇಕು, ಆರೋಪ ಮಾಡ್ಬೇಕು, ಹಿಂಗೆ ಹಿಂಗೆ ಇಟ್ಕೊಂಡು ಮಾಡ್ಬೇಕು.
ಹ್ಮ್ ಹ್ಮ್
ಈಗ ನೋಡಿ, ಇಷ್ಟಿಷ್ಟು ಒಂದು ಇಪ್ಪತ್ತಾದ ನೋಡ್ರಿ.
ಹ್ಮ್
ಈಗ ಇಷ್ಟು ಚೆಕ್ಗಳು ನನಗೆ ಅವ್ರು ಅವರೇ ಸಹಿ ಮಾಡಿದ್ದಾರೆ ನೋಡ್ರಿ.
ಹ್ಮ್ ಈಗ ಮತ್ತೆ ಇದಕ್ಕೆ ಸಿಗ್ನೇಚರ್ ಮಾಡೋ ಮನ ಮನಸ್ಸು ಏನಾದ್ರು ಇದೆ ನಮಗೆ ಇದಕ್ಕೆ?
ಏನ್ರಿ ಇದು ಕರೆಕ್ಟ್ ಆಗಿ ದಾಖಲೆಗಳು ಇಲ್ಲ ಅಂತೇಳಿ ನಾನು ಹಿಡ್ಕೊಂಡು ಬಂದೀನಿ.
ಹಾ
ಇದನ್ನ ಮಾಡ್ಬೇಕು ಮಾಡ್ಬಾರ್ದು ಅಂದ್ರೆ ಸಿ ಅವರು ನಮಗೆ ಹೇಳ್ಬೇಕು.
ಹಾ
ಈಗ ಈ ಎಲ್ಲ ಚೆಕ್ ತೋರಿಸ್ತಾರಲ್ಲ, ಇದು ಯಾವ ಒಂದು ಕಾಮಗಾರಿಯ ಚೆಕ್ಗಳು ಸರ್ ಅಲ್ಲ ಇವು?
ಹಾ, ಯಾವ ನಮ್ಗೆ ಹೇಳಿಲ್ಲ ಅವ್ರು. ಅವ್ರು ಹೇಳಿದ್ರೆ ನಾನು ನಿಮ್ಗೆ ಹೇಳ್ಬೋದು.
ಅಲ್ಲ ಅಲ್ಲ ಹೇಳ್ಬೇಕಲ್ಲ, ಅಟ್ಲೀಸ್ಟ್ ಇದು ಈ ರೀತಿ ಒಂದು ಕಾಮಗಾರಿ ಮಾಡಿದ್ದೇವೆ, ಇದ್ರದ್ದೊಂದು ಫಂಡ್ ಅಥವಾ ನರೇಗಾ ಆಗಿರ್ಬೋದು, ಜೆ ಜೆ ಎಂ ಆಗಿರ್ಬೋದು, ಅಥವಾ ದಿನಗೂಲಿ ಏನಾರ ಒಂದು ಇರ್ಬೋದಲ್ಲ.
ಅವು ಏನು ಹೇಳಲ್ಲ ಸರ್ ಅವರು, ಅವು ಏನು ಹೇಳಲ್ಲ.
ಏನೇ ಹೇಳಿದ್ರೆ ಹಂಗೆ ಚೆಕ್ ಕೊಟ್ಬಿಟ್ರು ಅವರು.
ಹಾ, ಚೆಕ್ ಕೊಟ್ಬಿಡೋದು, ಇವು ಸಹಿ ಮಾಡ್ಕೊಂಡ್ ಬಾ ಅಂತ ಅವ್ರಿಗೆ ಹೇಳೋದು. ಮತ್ತೆ ಇನ್ನೊಂದು, ಅವರು ಓದೋರು ಇರ್ತಾರೆ, ನಮಗ ಸ್ವಲ್ಪ ಕಾನೂನ್ದಾಗ ಗೊತ್ತಿರಲ್ಲ, ಅರಿವಿಲ್ಲ.
ಹ್ಮ್ ಹ್ಮ್
ಹಾ, ಈಗ ನಾ ಅವ್ರು ಅವ್ರು ಬರ್ದೇವಿ ಅಕ್ಷರ ಅವ್ರದೇ ಸಿಗ್ನೇಚರ್, ಅವ್ರು ಬರ್ದೇ ಅಕ್ಷರ ಅವ್ರದೇ ಸಿಗ್ನೇಚರ.
ಹ್ಮ್ ಹ್ಮ್
ಇದಕ್ಕ ಅಡಕಗಳು ಹಾಕ್ಬೇಕಾ ಹಾಕ್ಬಾರ್ದು ಸರ್?
ಹಾಕ್ಬೇಕಾಗತ್ತೆ.
ಹಾ,
ಹ್ಮ್
ಅಡಕ ಹಾಕ್ಬಿಡ್ಬೇಕಲ್ಲ ಸರ್, ಫೈಲಿಂಗ್ ಮಾಡ್ಬೇಕಲ್ಲ.
ಹಾಕ್ಬೇಕು. ಹ್ಮ್
ನಮ್ಮ ಗ್ರಾಮ ಪಂಚಾಯತಿದಾಗ ಯಾವ ಯಾವ್ದು ಬಿಲ್ಲಿನ ಸಂಖ್ಯೆ, ಯಾವ ನಿವೇದನೆ ಕೊಟ್ಟಿದ್ರೆ ಯಾವ ಕಾಮಗಾರಿಗೆ ಹೋಗ್ಯದ, ಅದಕ್ಕೆ ಫೈಲಿಂಗ್ ಮಾಡ್ಬೇಕಲ್ಲ.
ಹ್ಮ್ ಹ್ಮ್ ಮಾಡ್ಬೇಕು.
ಮತ್ತೆ ತಪ್ಪಲ್ಲ ಸರ್. ಈ ವಿಷಯ ನಮ್ಮ ವರ ನಮ್ಮ ಸಿ ಒ ಇದು ತಾಲೂಕ್ ಪಂಚಾಯತಿ ಇ ಅವ್ರು ಬಂದು ಇದು ವರದಿ ತಗೊಂಬ ಟೈಮ್ನಾಗ ಹೇಳಿದ್ದಾರೆ.
ಹ್ಮ್
ಹೇಳಿದ್ರು ಯಾರ್ ಯಾರ್ದನು ಅವರು ಗಾಳಿ ಗಾಳಿಗೆ ತೋರ್ ತೋರ್ ಬಿಡ್ತಾರೆ.
ಹ್ಮ್
ಯಾರಿಗೂ ನಾ ನಾ ಇದು ಒಬ್ಬಕ್ಕಲೆ ನಾನು
ಸರ್, ಇಷ್ಟೆಲ್ಲ ನೀವು ಆರೋಪ ಮಾಡಿದ್ರು ಕೂಡ ಪ್ರೆಸ್ ಮೀಟ್ ಮಾಡಿದ್ರೆ ಹಲವಾರು ಬಾರಿ ಅವ್ರ ವಿರುದ್ಧ ಧ್ವನಿ ಎತ್ತಿದ್ದೀರಿ. ಆದ್ರೆ ಇಷ್ಟಾದ್ರೂ ಕೂಡ ಅವ್ರಿಗೆ ಸಸ್ಪೆಂಡ್ ಅಥವಾ ಬೇರೆ ಕಡೆ ವರ್ಗಾವಣೆ ಮಾಡಕ್ಕೆ ಏನೋ ರಾಜಕೀಯ ಹಿನ್ನೆಲೆ ಉಳ್ಳವರು ಅದೇ ಇದ್ದಾರೆ ಸರ್ ಅವರು?
ರಾಜಕೀಯ ಹುಡ್ನವ್ರ ಅಂತಂದ್ರೆ ಇನ್ನೊಂದ್ ಸರ್ ಅದನ್ನು ಅದನ್ನು ನಾನು ಹೇಳ್ಬೇಕಾಗ್ತದ. ಅವ್ರ ಏನಾರ ಕೇಳಿದ್ರ ನಮ್ಮ ತಂದೆಯವರಾದಂತ ವಿಠಲ್ ಜಾಧವ್ ಸರ್ ಅವರು ಈಗ ಮೊನ್ನೆ ಎಂ ಪಿ ಎಲೆಕ್ಷನ್ ದಾಗ ವಿನ್ ಆದ್ರಲ್ಲ ನಮ್ಮ ರಾಧಾಕೃಷ್ಣ ಸರ್ ಅವರು, ಅವ್ರಿಗೆ ನಮ್ಮ ತಂದೆಯವರೇ ಗೆಲ್ಲಿಸ್ಯಾರ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವರಿಗೆ ಗೆಲ್ಲಿಸ್ಯಾರ. ಬಿಜೆಪಿದಾಗ ಇದ್ದವರು ಕಾಂಗ್ರೆಸ್ ಹೋಗಿ ನಮ್ಮ ತಂದೆಯವ್ರಿಗೆ ಗೆಲ್ಲಿಸ್ಯಾರ.
ಹ್ಮ್
ಮತ್ತು ಪ್ರಿಯಾಂಕ ಖರ್ಗೆ ನಮ್ಮ ಉಸ್ತು ಉಸ್ತುವಾರಿ ಮಿನಿಸ್ಟರ್ ಆದಂತ ಪ್ರಿಯಾಂಕ ಖರ್ಗೆ ಸರ್ ಅವರು ನಮ್ಮ ತಂದೆಯವರು ಹೇಳಿದ ಮಾತು ಮೀರಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್
ಇದು ದುನಿಯಾ ಸರಿ ಹೇಳ್ಯಾರ ಸರ್, ನಮಗೆ ದುನಿಯಾ ಸರಿ ಹೇಳ್ಯಾರ.
ಹ್ಮ್
ಅಸಲಿಗೆ ನಾನು ಇಲ್ಲಿ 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 ನಾನು ಯ- ಎಲ್ಲ ಅಧಿಕಾರಿಗಳು ನಮ್ಮ ತಂದೆಯವ್ರು ಹೇಳಿದ್ದಂಗೆ ಇರ್ಬೇಕು.
ಹ್ಮ್
ನೀವು ಯಾವ ಪಕ್ಷದ ಪ್ರತಿನಿಧಿಗಳು ಸರ್?
ಹಾ ಸರ್,
ನೀವು ಯಾವ ಪಕ್ಷದ ಪ್ರತಿನಿಧಿಗಳು?
ನಾನು ಅ, ಈಗ ಜ- ಇದೇನಂತಾರ, ಊರಲ್ಲಿ ಏನು ಪಕ್ಷ ಇಟ್ಕೊಂಡು ಏನು ಗೆದ್ದಲ್ಲ ಸರ್. ಗ್ರಾಮ ಗ್ರಾಮ ಪಂಚಾಯತಿ
ಅಲ್ಲಲ್ಲ, ಒಂದು ನಿಮ್ದೊಂದು ಇದು ಇರ್ತದಲ್ಲ, ಒಂದು ಪಕ್ಷ ಅಂತ ಇರುತ್ತಲ್ಲ.
ಪಕ್ಷ ಅಂತ ಇದ್ರು ಸರ್, ನಾನು ಜನ ನ- ನಾನು ಒಳ್ಳೆ ಕೆಲಸ ಯಾವ್ದು ಯಾವ ಯಾವ ಸರ್ಕಾರ ಮಾಡ್ತದೆ ಅದಕ್ಕೆ ನಾನು ಸಪೋರ್ಟ್ ಮಾಡ್ತೇವೆ.
ಹಂಗಲ್ಲ, ಅಲ್ಲಲ್ಲ ಅಲ್ಲ, ಅದು ಅಲ್ಲ.
ಇನ್ನೊಂದು ನಾನು ಬಿಜೆಪಿ
ಈಗ ಅವ್ರು ಹೇಳ್ತಾ ಇದಾರೆ ಓಪನ್ ಆಗಿ, ನನ್ನ ಪ್ರಿಯಾಂಕ್ ಖರ್ಗೆ ಅವರು ನಾವು ಎಲ್ಲ ಮತ್ತು ನಂಗೆ ಆತ್ಮೀಯರು, ಆರ್ ಕೆ ಪಾಟೀಲ್ ಅವರು, ಆರ್ ಕೆ ಅವರೆಲ್ಲರೂ ನಮ್ಗೆಲ್ಲ ಗೊತ್ತಂತ ಹೇಳ್ತಾ ಇದ್ದಾರೆ.
ಹ್ಮ್
ಒಂದು ಏನಾರ ಒಂದು ರೀಸನ್ ಇರ್ಬೇಕಲ್ಲ ನಿಮಗೂ ಅವ್ರಿಗೆ. ಏನಾದ್ರು ರಾಜಕೀಯ ಒಂದು ಏನಾದ್ರು ದ್ವೇಷ ಇರ್ಬೋದು ಅಥವಾ ವೈಯಕ್ತಿಕ ದ್ವೇಷ ಇರ್ಬೋದು. ಇಷ್ಟೆಲ್ಲ ಆರೋಪ ಆಗ್ತಾ ಇದೆಯಪ್ಪ ಅಂದ್ರೆ ಏನಾರ ಒಂದು ಇರ್ಬೇಕಲ್ಲ, ಒಂದು ರಾಜಕೀಯ ಹಿನ್ನೆಲೆಯಾರ ಇರಬೇಕು ಒಂದು, ಇಲ್ಲ ವೈಯಕ್ತಿಕನೇ ಇರಬೇಕು.
ಸರ್ ವೈಯಕ್ತಿಕ ಸರ್ ವೈಯಕ್ತಿಕ ಅಲ್ಲಕ್ಕ ಅವರು ನಮ್ಮ ಊರನವರಲ್ಲ, ಏನ್ ನಮ್ಮ ಹೊಲದ ಬಾಜುದವರಲ್ಲ, ಏನಿಲ್ಲ.
ಎರಡೂ ಇಲ್ಲಪ್ಪ ಅಂದ್ರೆ ಏನಿದು ಅರ್ಥ ಏನಿದು? ಹ್ಮ್ ಹ್ಮ್
ಅವರೊಬ್ಬ ಆಫೀಸರ್, ನಾನೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ. ನಾನು ಕೆಲಸ ಮಾಡ್ಬೇಕಾಗ್ಯದ.
ಹ್ಮ್
ನನ್ನ ಕೆಲಸ ಒಳ್ಳೆ ಕೆಲಸ ಮಾಡಂತೀನಿ, ಅವ್ರ ಕೆಲಸ ಒಳ್ಳೆ ಕೆಲಸ ಮಾಡಲ್ಲ ಅಂತಾರ.
ಈಗ ಸಾಕಷ್ಟು ಗ್ರಾಮಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಅಧ್ಯಕ್ಷರು ಮತ್ತು ಪಿ ಡಿ ಎಸ್ ಸೇರ್ಕೊಂಡು ಬಹಳಷ್ಟು ಅವ್ಯವಹಾರ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳಷ್ಟು ಆ, ದೂರುಗಳು ಬರ್ತಾ ಇದಾವೆ.
ಹ್ಮ್
ಎಲ್ಲ ಗ್ರಾಮ ಪಂಚಾಯತಿಗಳಂತೂ ಅಧ್ಯಕ್ಷರು ಊರ್ ಬಿಟ್ಟು ಓಡಿಸಿದ್ದಾರೆ ಮತ್ತು ಗ್ರಾಮ ಪಂಚಾಯತಿ ಏನು ಪಿ ಡಿ ಒಗಳು ಇದ್ದಾರಲ್ಲ, ಅವ್ರಿಗೆ ಊರಲ್ಲಿ ಬರಕ್ಕೆ ಬಿಡ್ತಾ ಇಲ್ಲ.
ಹ್ಮ್
ಆ ಪಂಚಾಯತಿಗೆ ಚಾವಿ ಹಾಕ್ಬಿಟ್ಟಿದ್ದಾರೆ. ಎಕ್ಸಾಂಪಲ್ ಆವನೂರ್ ಆಗಿರ್ಬೋದು, ಬಿದನೂರ್ ಆಗಿರ್ಬೋದು, ಗೊಬ್ಬರ ಈ ಕಡೆ ಅರ್ಜನ್ಪುರ ಮತ್ತೆ ಆಳಂದೆಲ್ಲ ಕಡೆ ಆ ರೀತಿ ಬಹಳಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದಾವೆ.
ಹ್ಮ್
ಅವರು ಅವ್ಯವಹಾರ ಮಾಡಿದಾರ ಅಂತೇಳಿ ಆ ರೀತಿಯಾಗಿದೆ, ಅಥವಾ ನೀವು ಇಬ್ರು ಹೊಂದಾಣಿಕೆ ಇಲ್ಲ, ಅಥವಾ ಏನಾದ್ರೂ ಒಂದು ಈ ರೀತಿ ಏನಾದ್ರೂ ನಿಮ್ಗೆ ನಿಮ್ಮಿಬ್ಬರಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಈ ರೀತಿ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾ ಇದ್ದೀರಾ ಅಂತೇಳಿ ಒಂದು ಪ್ರಶ್ನೆ.
ಸರ್, ಜನರಿಗೂ ರೀ ಅವ್ರ ಹಿಂದ ಗುಂಡಾಗಳು ಪ್ರವೃತ್ತಿದವ್ರು ಇದ್ದಪ್ಲೆ ಮಾಡ್ತಾರ ಅವ್ರು.
ಹ್ಮ್
ಈಗ ನನ್ಗೆ ಅಧ್ಯಕ್ಷರಿಗೆ ಅವರು ಅವ್ರ ಮನೆಯವ್ರು ನನಗೆ ಫೋನ್ ಹಚ್ಚಿ ಬೆದರ್ಸ್ತಾರಪ್ಪ ಅಂತಂದ್ರೆ ಮತ್ತೆ ಹಿಂದೆ ಜನರಿಗೂ ಬೆದ ಬೆದರ್ಸ್ತಾರಲ್ಲ ಅವ್ರು.
ಹ್ಮ್ ಅಲ್ಲ, ನೀವು ಬೆದರಿಕೆ ಹಾಕಿದ್ರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಇದು ಕಂಡು ಬರ್ತದಲ್ಲ. ಪೊಲೀಸ್ ಕಂಪ್ಲೇಂಟ್ ನಮ್ಮ ವರದಿದಾಗೆ ಕೊಟ್ಟಾರೆ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ.
ಅಲ್ಲಲ್ಲ, ವರದಿಗಳಲ್ಲ, ನೀವು ಡೈರೆಕ್ಟ್ ಆಗಿ ನೀವು ಈ ರೀತಿ ನಾನು ಅಧ್ಯಕ್ಷನೇ ಇದ್ದೀನಿ, ನಾನು ನನಗೆ ಈ ರೀತಿ ನಾನು ಪ್ರಶ್ನೆ ಮಾಡಿದಕ್ಕೆ ನನ್ನ ಮೇಲೆ ಈ ರೀತಿ ಕಂಪ್ಲೇಂಟ್ ಕೊಡ್ತಾ ಇದಾರೆ ಅಂತ ನೀವು ಹೋಗ್ಬೇಕು, ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ನಾನು ಒಂದ್ಸಾರಿ ನಡ್ಬರ್ಕ ಇದಕ್ಕ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೂ ಹೋಗಿ ಭೇಟಿಯಾಗಿದ್ದೆ.
ಹ್ಮ್
ಯಾರು ನಮ್ಮ ಪಿ ಐ ಸರ್ ಅವರು, ತಟ್ಟೆ ಸಂತೋಷ್ ತಟ್ಟೆಪಳ್ಳಿ ಸರ್ ಅವರು, ಅವ್ರಿಗೂ ಹೋಗಿ ಭೇಟಿಯಾಗಿದ್ದೆ.
ಹ್ಮ್
ನೋಡಪ್ಪ, ಇದು ಒಂದ್ಸಾರಿ ಆಗ್ಯದ, ಇನ್ನೊಂದ್ಸರಿ ಇನ್ನೊಂದ್ಸರಿ ಏನಾರು ಇಂಥದ್ದು ಏನಾರು ಕಂಡು ಬತ್ತಪ್ಪ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಂಬರ್ರಿ ಅಂತ ಹೇಳಿದ್ರು ಸರ್.
ಹ್ಮ್
ನಾನು ಅದನ್ನು ಹೋಗಿ ಭೇಟಿಯಾಗಿದ್ದೀನಿ. ಈ ಆ
ಲಿಖಿತದಾಗ ಯಾಕೆ ಕೊಟ್ಟಿಲ್ಲ ನೀವು? ಲಿಖಿತನಾಗ ಯಾಕೆ ಕೊಟ್ಟಿಲ್ಲ ಪತ್ರ?
ನಾನು ಹೋಗಿ ಭೇಟಿಯಾಗೀನಿ ಸರ್. ನಾನು
ಇಲ್ಲ, ಲಿಖಿತ
ಅಲ್ಲಲ್ಲ,
ಲಿಖಿತ್ನೂ
ಕೊಟ್ಟರೆ ನಿಮ್ಗೆ ಒಂದು ಅಥಾರಿಟಿ
ಭೇಟಿಯಾಗಿ
ಒಯ್ದೀನಿ ರೀ, ಲಿಖಿತ್ನೂ ಒಯ್ದೀನಿ ರೀ, ಲಿಖಿತ್ನೂ ಒಯ್ದೀನಿ.
ಇರ್ತಿತ್ತಲ್ಲ.
ಲಿಖಿತ್ನು ನನ್ನ ಬಲ್ಲೆ ಇದು ರೀ ಲಿಖಿತ್ ನಾವು.
ಅಲ್ಲ, ಈಗ ಪೊಲೀಸರು ಇಲ್ಲ, ಪೊಲೀಸರು ಬರೇ ಬಾಯಿಂದ ಹೇಳ್ತಾರೆ ನೋಡೋಣಪ್ಪ ಇನ್ನೊಂದ್ಸಲ ಅಂತ ಹೇಳಿದ್ರು. ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಅವಾಗ ಏನ್ ಮಾಡ್ತಾರಂತೆ ಪೊಲೀಸರು?
ಮತ್ತೇನ್ ಮಾಡ್ಬೇಕು ಸರ್ ಅವರಿಗೆ?
ಅಲ್ಲ, ನೀವು ಪ್ರೆಷರ್ ಹಾಕ್ಬೇಕಲ್ಲ ಅಧ್ಯಕ್ಷರು ನಿಮ್ ಜೊತೆ ಎಷ್ಟೊಂದು ಸಾರ್ವಜನಿಕರು ನಿಮ್ ಜೊತೆ ಕೈ ಜೋಡಿಸಾರಪ್ಪ ಅಂದ್ರೆ ಎಲ್ಲ ಸೇರ್ಕೊಂಡು ಇಲ್ಲ ಈ ರೀತಿ ನನಗೆ ಒಂದು ನಾನು ಪಂಚಾಯತಿ ಅಥವಾ ನಾನು ಗ್ರಾಮಸ್ಥರ ವಿರುದ್ಧ ನಾನು ಪರವಾಗಿ ನಾನು ಈ ರೀತಿ ಧ್ವನಿ ಎತ್ತಿದ್ದೀನಿ, ಅದಕ್ಕೆ ನನಗೆ ಈ ರೀತಿ ಒಂದು ಧಮಕಿ ಹಾಕ್ತಾ ಇದಾರೆ ಅವ್ರ ಗಂಡ.
ಹ್ಮ್
ಅವ್ರ ಗಂಡ ಅಂತ ನಿಮ್ಗೆ ಸಂಬಂಧ ಇಲ್ಲ, ಹೌದಾ?
ಸಂಬಂಧ ಇಲ್ಲ ಸರ್. ಹೌದು
ಇರೋದು ಏನಪ್ಪಾ ಅಂದ್ರೆ ಅಧಿಕಾರಿಯಾಗಿ ಅವ್ರ ಮೇನಕಾ ಅವರೇ ಒಬ್ರು ಸಂಬಂಧ.
ಹೌದು
ಮತ್ತೆ ಅವ್ರ ಗಂಡ ಯಾಕೆ ನಿಮ್ಗೆ ಇದು ಮಾಡ್ತಾರೆ? ಅವ್ರಿಗೆ ಎವಿಡೆನ್ಸ್ ಕೊಡ್ಬೇಕಾಗಿತ್ತು, ನಿಮ್ಮ ಹತ್ರ ರೆಕಾರ್ಡಿಂಗ್ ಇರಲಿಲ್ಲ.
ಸರ್, ಎವಿಡೆನ್ಸ್ ಕೊಟ್ಟಿನಿ ಸರ್, ನಾನು ಬರೆದು ಕೊಟ್ಟಿದ್ದೀನಿ. ಈಗ ರೀ
ಹ್ಮ್ ಅಲ್ಲಲ್ಲ, ಬರ್ದು ಕೊಡೋದಲ್ಲ, ಅವ್ರ ಅವ್ರ ನಿಮ್ಮ ಹತ್ರ ಏನಿದೆ ಎಲ್ಲ ಕೊಡ್ಬೇಕಲ್ಲ.
ಸರ್, ನಾವು ಗೌರವಾನ್ವಿತ ರಾಜ್ಯಪಾಲರಿಗೂ ಬರ್ದಿದ್ದೆ ನಾನು.
ಹ್ಮ್
ಮತ್ತ ಯಾವುದು ನಮ್ಮ ಮಾನ್ಯ ಆಯುಕ್ತರು ಕರ್ನಾಟಕ ಪಂಚಾಯತ್ ಪಂಚಾಯತ್ ರಾಜ್ ಅವ್ರಿಗೂ ಬರ್ದಿದ್ದೀನಿ.
ಹ್ಮ್
ಮತ್ತು ಅಪರ ಕಾರ್ಯದರ್ಶಿಗೂ ಬರ್ದಿದ್ದೀನಿ.
ಹ್ಮ್
ಮತ್ತು ಸಿ ಇ ಒ ಸರ್ ಅವ್ರಿಗೂ ಬರ್ದಿದ್ದೀನಿ, ಕಲಬುರಗಿ ಸಿ ಇ ಒ.
ಹ್ಮ್
ಮತ್ತು ನಮ್ಮ ಜಿಲ್ಲಾಧಿಕಾರಿಗೂ ಬರ್ದಿದ್ದೀನಿ.
ಪ್ರಿಯಾಂಕ್ ಖರ್ಗೆ ಅವರಿಗೂ ಹೇಳೋದಿತ್ತು, ಅವರೇ ಇದ್ದಾರಲ್ಲ ಇಲ್ಲಿ ಮಿನಿಸ್ಟ್ರು.
ಅವ್ರಿಗೂ ಅವ್ರಿಗೆ ಹೇಳಿಲ್ಲ ಸರ್, ಅವ್ರು ಸಿಕ್ಕಿಲ್ಲ, ಹೇಳಿಲ್ಲ ಸರ್.
ಇಲ್ಲ, ಸಿಕ್ಕಿಲ್ಲ ಅಂತಿಲ್ಲ ಅವ್ರು.
ಬೆಂಗಳೂರಿಗೂ ಹೋಗಿದ್ದೆ ಸರ್ ನಾನು.
ಇಲ್ಲ ಇಲ್ಲ, ಅವರು ಅವ್ರು ಅವ್ರಿಗೂ ಒಂದು ಟಪಾಲ್ ಕೊಡ್ಬೇಕಾಗಿತ್ತು, ಒಂದು ಮನವಿ ಪತ್ರ ಕೊಡ್ಬೇಕಾಗಿತ್ತು.
ಅವ್ರಿಗೆ ಒಂದಾರು ಕೊಟ್ಟಿನಿ ಸರ್, ಬೆಂಗಳೂರದಾಗ ಕೊಟ್ಟಿನಿ ಸರ್. ಅಲ್ಲಿ
ಈ ರೀತಿ ನಿಮ್ಮ ಹೆಸರು ಹೇಳ್ಕೊಂಡು ಈ ರೀತಿ ಒಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಗ್ರಾಮಸ್ಥರ ಮೇಲೆ ಕೊಡ್ಬೇಕಾಗಿತ್ತು.
ಬೆಂಗಳೂರಿಗೆ ಹೋಗಿ ಕೊಟ್ಟಿನಿ ಸರ್, ಅವ್ರ ಆಫೀಸ್ಗೆ ಹೋಗಿ ಕೊಟ್ಟಿನಿ.
ಹ್ಮ್ ಹ್ಮ್ ಅದ್ರದ್ದು ಏನಾದ್ರು ದಾಖಲೆ ರಿಸೀವ್ಡ್ ಕಾಪಿ ಏನಾದ್ರು?
ಹಾಂ. ಅದ ಸರ್, ಎಲ್ಲ ಅವ ಸರ್. ಹಾಂ, ರಿಸೀವ್ಡ್ ಕಾಪಿ ಅವ ಸರ್, ಓಸು ರಿಸೀವ್ಡ್ ಕಾಪಿಗಳು ಅದಾವ.
ಓಕೆ.
ಹಾಂ, ಬಟ್ ಅವರು ಇಷ್ಟು ಕೊಟ್ಟರು ನಮ್ಮ ಸಿ ಒ ಸರ್ ಅವರು ಯಾಕೆ ಅವರಿಗೆ ಅಲ್ಲಿಂದ ಯಾಕೆ ತೆಗಿಲಾಗ್ಯಾರ, ಒಂದು ಒಳ್ಳೆ ಆ, ಅಧಿ- ಅಧಿಕಾರಿಗಳು ನಮ್ಮಲ್ಲ ಯಾಕೆ ಹಾಕ ಹಾಕಲಾಗ್ಯಾರ ಅನ್ನೋದೇ ನಮ್ಮ ಮನಸ್ಸಿಗೆ ನೋವಾಗ್ಯದ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ ಅವರು ಮಣಿತಲ್ಲ ಅಂತಂದ್ರೆ ಗ್ರಾಮಸ್ಥರು ತಗೊಂಡು ಬೀದಿಗಳಿಗೆ ಹೋರಾಟ ಮಾಡ್ಬೇಕಾಗಿತ್ತು ಸರ್ ತಾವು.
ಸರ್, ಬೀದಿಗೆ ಇಳಿದು.
ಈ ಗ್ರಾಮ.